ನಿನ್ನೆ ಗದಗ್ನಲ್ಲಿ ವಕ್ಫದ ಆದೇಶದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ನಾನು ಮಾಜಿ ಅಧ್ಯಕ್ಷ ನಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬಂದಿದ್ದನ್ನು ನಾನು ಗಮನಿಸಿದೆ. ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನ ಬಂದಿತ್ತು. ಅದನ್ನ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ಗೆ ನಾನು ಈಗಾಗಲೇ ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ. ಸೊ ಎಲ್ಲ ದಾಖಲೆಗಳು ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಬಿಡುಗಡೆ ಮಾಡ್ಲಿ ಅದನ್ನ. ನಾವು ಅದನ್ನ ಉಲ್ಲೇಖ ಮಾಡಿ ಬಿಡುಗಡೆ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇ ಬಿಡುಗಡೆ ಮಾಡ್ಲಿ. ಒಬ್ಬ ರಾಜಕೀಯ ಒತ್ತಡದ ಮೇಲೆ ಅವ್ರು ಯೂಟರ್ನ್ ಮಾಡಿದ್ದಾರೆ, ಅಷ್ಟು ಬಿಟ್ರೆ ಏನು ಕಾಣ್ತಾ ಇಲ್ಲ. ಈಗ ನಮ್ಗೆ ನಮ್ ಕಣ್ಣೆದುರುಗಡೆನೆ ಎಲ್ಲ ಇರ್ಬೇಕಾರೆ ನಮ್ ಕಣ್ಣೆದುರುಗಡೆನೆ ಇದೆ. ಅವ್ರಿಗೆ ಗೊತ್ತಿದೆ ಸಿಬಿಐ ನಾವು ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರು, ಅದಕ್ಕೆ ಅವ್ರು ಸಿಬಿಐ ಅಂತ ಹೇಳ್ತಾರೆ. ಸಿಎಂ ಬರೀಲಿ, ಇದು ಸಿಬಿಐ ಅವ್ರು ಬರೀಲಿ, ಇದು ನಮ್ಗೆ ಹ್ಯಾಂಡ್ ಓವರ್ ಮಾಡ್ಲಿ ಅಂತ ಆಮೇಲೆ ಮಾತಾಡ್ತಾರೆ. ನಾವು ಸ್ಪಷ್ಟವಾಗಿ ಅವ್ರು ಏನು ನೀವು ಪ್ರಕಟಣೆ ಮಾಡಿದ್ರಿ, ಏನ್ ಟಿವಿ ತೋರ್ಸಿದ್ರಿ, ಏನ್ ಸೋಷಿಯಲ್ ಮೀಡಿಯಾ ತೋರ್ಸಿದ್ರಿ, ಅದ್ರ ಬಗ್ಗೆ ಸಿಎಂ ಟ್ವೀಟ್ ಮಾಡಿ ಹೇಳಿದ್ದಾರೆ. ಸೊ ಅದನ್ನ ಈಗ ಕವರ್ ಅಪ್ ಮಾಡಕ್ಕೆ ಅವ್ರ ಕರ್ಕೊಂಡ್ ಬಂದು ರೀಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ ನಡೆದಿರೋದು ಸತ್ಯ, ಮಾತಾಡಿರೋದು ಸತ್ಯ. ವಾಯ್ಸ್ ನ ನೀವೇ ಚೆಕ್ ಮಾಡಿ. ಅದನ್ನ ಹೇಳ್ಬೇಕಾಯ್ತು, ಅವತ್ತೇ ಹೇಳ್ಬೇಕಾಯ್ತು. ಯಾರು ಆಫರ್ ಮಾಡಕ್ ಬಂದಿರೋ ಅಂತ ಅವ್ರು ಹೇಳ್ಬೇಕಾಯ್ತು. ಈಗ ಹೇಳೋದು ಏನ್ ಸುಖ? ಅಧಿಕಾರ ಇರೋದ್ನ ಏನ್ ಬೇಕಾದ್ರೂ ಮಾತಾಡ್ಬೋದು. ಅಧಿಕಾರ ಇದ್ದಾಗ ಏನ್ ಮಾತಾಡ್ತೀವಿ ಅದು ಬಹಳ ಮುಖ್ಯ.